ನಮಸ್ಕಾರ. ಇವಾಗ ಸಿಂಪಲ್ ಆಗಿ ಒಂದು ಎಂ ಆರ್ ಐ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಮಿನಿಮಮ್ ಹತ್ತು ಸಾವಿರ ಇಡಬೇಕು. ಸಿ ಟಿ ಸ್ಕ್ಯಾನ್ ಮಾಡಿಸ್ತೀನಿ ಅಂದ್ರೆ ಮಿನಿಮಮ್ ಒಂದು ಐದು ಸಾವಿರ ಇಡಬೇಕು. ಇನ್ನು ಮುಂದೆ ಸರ್ಕಾರದವರು ಇದಕ್ಕೂ ಒಂದು ಒಳ್ಳೆಯ ವಿಚಾರನ ಹೇಳ್ತಾ ಇದ್ದಾರೆ. ಇನ್ನು ಮುಂದೆ ಉಚಿತವಾಗಿ ಎಂ ಆರ್ ಐ ಮತ್ತೆ C T scan C T scan ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ನಾವು ಮಾಡ್ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಏನಿದು ವಿಚಾರ, ಯಾರಿಗೆಲ್ಲ ಈ ಅವಕಾಶ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ rationcard ಯಾರ್ಯಾರ ಹತ್ರ ಎಲ್ಲ ಇದೆ ಇಂಥವರಿಗೆ ಉಚಿತವಾಗಿ ಇನ್ನು ಮುಂದೆ ನಿಮಗೆ ಈ ಸ್ಕ್ಯಾನ್ಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ಸರ್ಕಾರದಲ್ಲಿ ನಿರ್ಧಾರನ ಮಾಡಿದ್ದಾರೆ. ಈ ಪೂರ್ತಿಯಾಗಿ ವಿಡಿಯೋನ ನೋಡಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಕೆಲವೊಂದಷ್ಟು ಪ್ರೊಸೀಜರ್ನ ನೀವು ಇದಕ್ಕಿಂತ ಮುಂಚೆ ಮಾಡ್ಬೇಕಾಗತ್ತೆ, ಅವಾಗಷ್ಟೇ ನೀವು ಇದರ ಫಲಾನುಭವಿಗಳು ಆಗೋದಕ್ಕಾಗತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ಯಾವುದೇ ರೇಷನ್ ಕಾರ್ಡ್ಗಳು ಇದ್ರೂ ಸಹ ನಿಮಗೆ ನಾನು ವಿಡಿಯೋನ ಮಾಡಿ ಹಾಕ್ತೀನಿ, ನಿಮ್ಗೆ ಅದರಿಂದ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಸಿಗ್ತಾ ಹೋಗುತ್ತೆ. ಹಾಗಾದ್ರೆ ಇವಾಗ ಆ ಈ ಒಂದು ಹೊಸದಾಗಿ ಬಂದಿರುವಂತ ಒಂದು ಒಳ್ಳೆ ಆಫರ್ ಅಂತ ಹೇಳ್ಬೋದು ಸರ್ಕಾರದಿಂದ. ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಇವಾಗ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ rationcard ಇದ್ದವ್ರಿಗೆ ಆರೋಗ್ಯ ಸಮಸ್ಯೆಗಳು ಬಂದಲ್ಲಿ ರೇಷನ್ ಕಾರ್ಡ್ ಅಲ್ಲಿ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಬರ್ತಾ ಇದ್ದಾರೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ರು ಕಡೆಯಿಂದನೂ ಸಹ ನಿಮಗೆ ಫ್ರೀ ಆಫ್ ಟ್ರೀಟ್ಮೆಂಟ್ ಬರ್ತಾ ಇರುವಂತದ್ದು ಹಾಸ್ಪಿಟಲ್ ಇಂದ. ಸೊ ಇದು ಎಲ್ಲಿ ನೀವು ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಅಥವಾ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಿಗೆ ಅಪೋಲೋ, ಫೋರ್ಟಿಸು ಈ ತರದಲ್ಲಿ ವರ್ಕೌಟ್ ಆಗಲ್ಲ. ನಮ್ಮ ಒಂದು ಜಿಲ್ಲೆಯಲ್ಲಿರುವಂತಹ ಆಸ್ಪತ್ರೆಗಳು ಅಥವಾ ಒಂದು ಇ ಎಸ್ ಐ ಕೇಂದ್ರಗಳ ಹಾಸ್ಪಿಟಲ್ಗಳಿರ್ತವೆ, ಈ ತರ ಹಾಸ್ಪಿಟಲ್ಗಳಲ್ಲಿ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮ್ಗೆ ಟ್ರೀಟ್ಮೆಂಟ್ ನ ಕೊಡ್ತಾ ಇದ್ರು ಸರ್ಕಾರದವರು. ಜೊತೆಗೆ ಅರ್ಜೆಂಟ್ ಇದ್ದಾಗ ರೇಷನ್ ಕಾರ್ಡ್ಗಳು ಬೇಕು ಅಂತ ಹೇಳಿದಾಗ ಸ್ಪೆಷಲಿ ಹೆಲ್ತ್ ಎಮರ್ಜೆನ್ಸೀಸ್ ಅಲ್ಲಿ ಒಂದು ವಾರದೊಳಗೆ ನಿಮ್ಗೆ ರೇಷನ್ ಕಾರ್ಡ್ನ ಕೂಡ ಕೊಡ್ತಾ ಇರುವಂತ ಸರ್ಕಾರ. ಇದ್ರ ಬಗ್ಗೆ ಸಾಕಷ್ಟು ಬಾರಿ ನಾನು ವಿಡಿಯೋನ ಮಾಡಿದ್ದೀನಿ, ಅದ್ರ ಬಗ್ಗೆ ಹೇಳಿದ್ದೀನಿ. ಈಗಲೂ ಸಹ ಆರೋಗ್ಯ ಸಮಸ್ಯೆ ಇದ್ದವ್ರಿಗೆ ಒಂದು ವಾರದಲ್ಲಿ rationcard ಸಿಗತ್ತೆ, ಅಪ್ಲಿಕೇಶನ್ ಹಾಕ್ಬೋದು ನೀವು. ಬಿ ಪಿ ಎಲ್ ಅಂತ್ಯೋದಯ ಇಬ್ರಿಗೆ ಮಾತ್ರ, ಎ ಪಿ ಎಲ್ ಯಾವುದೇ ಹೆಲ್ತ್ ಇಶ್ಯೂಸ್ಗೆ ಅದು ರಿಲೇಟ್ ಆಗೋದಿಲ್ಲ, ಸೊ ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಹಾಗಾದ್ರೆ ಇಷ್ಟು ವರ್ಷ ಹೆಲ್ತ್ ಇಶ್ಯೂಸ್ಗೆಲ್ಲ ಕೊಡ್ತಾ ಇದ್ರು. ಇದ್ರ ಜೊತೆಗೆ ಕೆಲವೊಂದಷ್ಟು ವಿಚಾರಗಳು ನೀವು ಹಾಸ್ಪಿಟಲ್ಗೆ ಹೋದಾಗ ಗಮನಿಸಿರ್ಬೋದು. ಮೇಡಮ್ ನಾವು ಸಿ ಟಿ ಸ್ಕ್ಯಾನ್ ಮಾಡಬೇಕು, ನಾವು ಎಂ ಆರ್ ಐ ಸ್ಕ್ಯಾನ್ ಮಾಡಬೇಕು, ಅದನ್ನ ನೀವು ಪ್ರೈವೇಟ್ ಹಾಸ್ಪಿಟಲ್ ಅಲ್ಲಿ ಅಥವಾ ಪ್ರೈವೇಟ್ ಇದರಲ್ಲಿ ಜಾಗದಲ್ಲಿ ಮಾಡಿಸ್ಕೊ ಬರ್ಬೇಕು ಅಂತ ಹೇಳಿದಾಗ ಅಲ್ಲಿ ನಾವು ಕೈಯಲ್ಲಿ ಕಾಸು ಕಟ್ಟಿ ಮಾಡಿಸ್ಕೊಂಡ್ ಬರ್ತಾ ಇದ್ವಿ. ಅಲ್ಲಿ ಬಿ ಪಿ ಎಲ್ ಕಾರ್ಡು ನಮ್ಗೆ ಉಪಯೋಗ ಆಗ್ತಾ ಇರ್ಲಿಲ್ಲ. ಇದರಿಂದ ಜನಕ್ಕೆ ಸ್ವಲ್ಪ ತೊಂದರೆ ಆಗ್ತಿತ್ತು. ಹತ್ತು ಸಾವಿರ ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಸ್ಕ್ಯಾನಿಂಗ್ ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅಮೌಂಟ್. ನಾನು ಬೇಸಿಕ್ ಹತ್ತು ಸಾವಿರ ಅಂತ ಹೇಳಿದ್ದು. ಸೊ ತುಂಬಾನೇ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಿತ್ತು ಎಂ ಆರ್ ಐ ಸ್ಕ್ಯಾನಿಗೆ. ಇವಾಗ ಸರ್ಕಾರದವ್ರು ಏನ್ ನಿರ್ಧಾರ ಮಾಡಿದ್ದಾರೆ, ಇನ್ನು ಮುಂದೆ ಯಾರಿಗೆ ಆಗ್ಲಿ ಸಿ ಟಿ ಸ್ಕ್ಯಾನ್ ಆಗಿರ್ಬೋದು ಅಥವಾ ಎಂ ಆರ್ ಐ ಸ್ಕ್ಯಾನ್ ಆಗಿರ್ಬೋದು, ನಿಮ್ಮ ಜಿಲ್ಲೆ ಆಸ್ಪತ್ರೆಗಳಲ್ಲಿ ಮಾತ್ರ, ಈಗ ಜಿಲ್ಲೆ ಹಾಸ್ಪಿಟಲ್ಗಳಲ್ಲಿ ಉಚಿತವಾಗಿ ಬಿ ಪಿ ಎಲ್ ಅಲ್ಲ, ಎ ಪಿ ಎಲ್ ಮತ್ತು ಎ ಬಿ ಪಿ ಎಲ್ ಮತ್ತೆ ಅಂತ್ಯೋದಯ rationcard ಇದ್ದವರಿಗೆ ಉಚಿತವಾಗಿ ಸ್ಕ್ಯಾನಿಂಗ್ಗಳನ್ನ ಮಾಡಬೇಕು ಅಂತ ಹೇಳಿ ಮೊನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಸಿ ಎಂ ಆಗಿರುವಂತ ಸಿದ್ದರಾಮಯ್ಯ ಅವರು ಇದ್ರ ಬಗ್ಗೆ ಆಲ್ರೆಡಿ ನೋಟಿಫಿಕೇಶನ್ ರಿಲೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಕೂಡ ಹೇಳಾಗಿದೆ. ಇನ್ನು ಮುಂದೆ ನೀವು ಹಣ ಖರ್ಚಾಗತ್ತೆ ಅನ್ನೋದ್ರ ಬದಲು ಹಣ ಉಳಿತಾಯವಾಗುವಂತ ಒಂದು ಯೋಜನೆ ಇದು. ನೀವೇನ್ ಮಾಡ್ಬೇಕಿದಕ್ಕೆ ಅಂತ ಹೇಳಿದ್ರೆ, ಕರೆಕ್ಷನ್ಗಳೇನೇನಿದೆ ನಿಮ್ಮ rationcard ಅಲ್ಲಿ, ಕರೆಕ್ಷನ್ಗಳೇನೇನಿದೆ, ಹೆಸರು ಹಾಕ್ಬೇಕು, ಹೆಸರು ಡಿಲೀಟ್ ಮಾಡಬೇಕು, ಕರೆಕ್ಷನ್ಗಳು ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಅದನ್ನ ನೀವು ಈ ಜಾನ್ವರಿ ಮೂವತ್ತೊಂದನೇ ತಾರೀಕಿನ ಒಳಗಡೆ ಮಾಡಿಸ್ಕೊಂಡ್ರೆ ನಿಮಗೆ ಮುಂದೆ ಹೆಲ್ಪ್ ಆಗುತ್ತೆ. If in case ನೀವೇನಾದ್ರೂ ತಪ್ಪು ತಪ್ಪು ಮಾಹಿತಿನೇ ಇಟ್ಕೊಂಡಿದ್ದೀನಿ ನಾನು rationcard ಅಲ್ಲಿ ಬಿಡಿ ಏನ್ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಏನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಈ ಒಂದು ಲಾಭಗಳನ್ನ ನೀವು ಪಡೆಯೋದಿಕ್ ಆಗೋದಿಲ್ಲ. ಸೊ ಈ ಕೆ ವೈ ಸಿ ಆಗಿರ್ಬೇಕು, ಯಾವುದೇ ಕರೆಕ್ಷನ್ಸ್ಗಳು ಇದ್ರು ಮಿಸ್ಟೇಕ್ ಆಗಿದ್ರೆ ಅದನ್ನ ಕರೆಕ್ಷನ್ಗಳನ್ನ ಮಾಡಿಸ್ಕೋಬೇಕಾಗತ್ತೆ. ಏನೂ ಇಲ್ಲ, ನಮ್ದೆಲ್ಲ ಕರೆಕ್ಟ್ ಆಗಿದೆ, ನಾವು ಇ ಕೆ ವೈ ಸಿನು ಮಾಡಿಸಿದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮು ಹಾಸ್ಪಿಟಲೈಸೇಷನ್ ಆದಾಗ ಸಿ ಟಿ ಸ್ಕ್ಯಾನ್ ಬರ್ಕೊಟ್ರೆ ಅಥವಾ ಎಂ ಆರ್ ಐ ಸ್ಕ್ಯಾನ್ ಬರ್ಕೊಟ್ರೆ ತಿಳಿಸಿ, ಸರ್ಕಾರದವರು ಉಚಿತವಾಗಿ ಇವಾಗ ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿ ದಯವಿಟ್ಟು, ಯಾಕಂದ್ರೆ ಇದು ಅನೌನ್ಸ್ಮೆಂಟ್ ಆಲ್ರೆಡಿ ಆಗೋಗಿದೆ. ಸೊ ನಮ್ಮ ಕರ್ನಾಟಕದಲ್ಲಿರೋ ಅಲ್ಲಿ ಮಾತ್ರ, ನೀವು ಔಟರ್ ಇದಕ್ಕೆ ಆಗೋದಿಲ್ಲ, ಕರ್ನಾಟಕದಲ್ಲಿರೋರಿಗೆ ಮಾತ್ರ ಈ ಒಂದು ಅವಕಾಶ ಕೊಟ್ಟಿರುವಂಥದ್ದು. ಕರ್ನಾಟಕದಲ್ಲಿ ಯಾವುದೇ ಜಿಲ್ಲಾ ಮಟ್ಟದ ಆಸ್ಪತ್ರೆಗಳಿಗೆ ನೀವು ಹೋದ್ರೆ ಅಲ್ಲಿ M R I C T ಸ್ಕ್ಯಾನ್ಗೆ ಮಿಷಿನರೀಸ್ಗಳನ್ನ ಇಟ್ಟಿದ್ರೆ ನೀವು ಅದನ್ನ ಉಪಯೋಗ ಪಡಿಸ್ಕೋಬೋದಾಗಿದೆ. ಸೊ ಇದು ಒಂದು ಒಳ್ಳೆ ವಿಚಾರ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ತುಂಬಾ ಹಣ ಉಳಿತಾಯ ಆಗುತ್ತೆ, ತುಂಬಾನೇ ಸಹಾಯ ಆಗುತ್ತೆ ಅಂತ ಹೇಳ್ಬೋದು ಹಾನೆಸ್ಟ್ ಆಗಿ ಹೇಳ್ಬೇಕಂದ್ರೆ. ಸೊ ನಿಮ್ಮ ಅನಿಸಿಕೆ ಏನು, ಈ ತರ ಮಾಡ್ತಾ ಇರೋದು ಎಷ್ಟು ನಿಮಗೆ ಹೆಲ್ಪ್ ಆಗುತ್ತೆ ಅಥವಾ ಎಷ್ಟು ದುಡ್ಡು ಉಳಿತಾಯ ಆಗುತ್ತೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ತುಂಬಾ ಜನಕ್ಕೆ ತುಂಬಾ ತರ ಹೆಲ್ಪ್ ಆಗುತ್ತೆ ಈ ವಿಡಿಯೋಸ್ಗಳಿಂದ. ಪ್ರತಿನಿತ್ಯ ಯಾವುದೇ ರೀತಿಯಾಗಿರುವಂಥ rationcard ಬಗ್ಗೆ ಆಗಿರ್ಲಿ, ಗೃಹಲಕ್ಷ್ಮಿ ಆಗಿರ್ಲಿ, ಅನ್ನಭಾಗ್ಯ ಆಗಿರ್ಲಿ, ಯಾವುದೇ ಯೋಜನೆಗಳ ಬಗ್ಗೆ ಅಪ್ಡೇಟ್ಸ್ಗಳು ಬೇಕು ಅಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ. ಪ್ರತಿನಿತ್ಯ ಮಿಸ್ ಮಾಡದಿರೋ ಹಾಗೆ ನಿಮ್ಗೆ ಅಪ್ಡೇಟ್ಸ್ಗಳನ್ನ ನಾನು ತಲುಪಿಸುವಂತ ಪ್ರಯತ್ನನ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.